BBMPNEWS ನೈನ್ಗೆ ಸ್ವಾಗತ.
ಮೊದಲಿಗೆ ಮುಖ್ಯಾಂಶಗಳು.
ನನಗೆ ಕಿರಿಕ್ ಕೀರ್ತಿಗಿಂತ ಕೀರ್ತಿ ಶಂಕರ್ಘಟ್ಟ ಅಂತ ಕರೆಯೋದ್ರಲ್ಲೇ ತುಂಬಾ ಇಷ್ಟ. ನಾನು ಆ ವಿಡಿಯೋ ಮಾಡಾಕದ್ಮೇಲೆ ಅವ್ರ ಅಮ್ಮನ ಕರ್ಕೊಂಬಂದು ನಾನು ಚಾಲೆಂಜ್ ಒಂದ್ಸಲ ಕೊಡಿಸ್ತಾನೆ. ಅಲ್ಲ ಗುರು, ಗಂಡ್ ಮಗನಾಗಿ ನೀನ್ ಚಾಲೆಂಜ್ ಕೊಡ್ಬೇಕೇ ಹೊರ್ತು, ನೀನ್ ಸಮರ್ಥನೆ ಮಾಡ್ಕೊಂಬೇಕೇ ಹೊರ್ತು, ನಿಮ್ಮ ತಾಯಿಯವ್ರನ್ನ ಕರ್ಕೊಂಬಂದಲ್ಲಿ ನನಗೂ ಮಾತಾಡಕ್ ಬರುತ್ತೆ. ಏನಂತಂತಂದ್ರೆ, this was not a personal attack. ನಿನ್ನ ಕಣ್ಣನ್ನ ತೆರೆಸಿತೀನಿ ಗುರು, ಓಕೆ. ಆಮೇಲೆ ನನಗೆ ನಿನ್ನ ಮೇಲೆ ಪರ್ಸನಲ್ ಅಟ್ಯಾಕ್ ಮಾಡಿ ನಿಂದು ಏನಾದರೂ ಇಮೇಜ್ನ ಟೇಕ್ ಓವರ್ ಮಾಡಬೇಕಾ, ಅಥವಾ you are my competitor in the advocate field? ಹವಾ ಕರ್ನಾಟಕದಲ್ಲಿ ಅಡ್ವೊಕೇಟ್ ಫೀಲ್ಡಲ್ಲಿ ಹವಾ ಮೇಂಟೈನ್ ಮಾಡಿದ್ದೀನಿ. ನೀನು ಅಡ್ವೊಕೇಟೂ ಅಲ್ಲ, ನೀನು ಕೋ ಕಾಂಪಿಟೇಟರೂ ಅಲ್ಲ, ಅಥವಾ ನಿಂದು ಯಾವುದು ನನ್ನ ಪರ್ಸನಲ್, ಅಥವಾ ನಿಂದು ಯಾವುದು ಚಾನಲ್ ಇದ್ದು ನಾನು ಯಾವುದೋ ಚಾನಲ್ ಓಪನ್ ಮಾಡಿ I am not your competitor for business. ಅಥವಾ ನಿಂದು ಯಾವ್ದು ರಿಸಾರ್ಟ್ಸ್ ಇದ್ದು ನಂದು ನನ್ನ ರಿಸಾರ್ಟ್ಸ್ ಇದೆ, ನನ್ನ ಚಾನಲ್ಗಳಿದೆ, ನನ್ನ ಚಾನಲ್ ಓಪನ್ ಮಾಡ್ತಾ ಇದ್ದೀನಿ. I not your no very competitor. ನಿನ್ ಮೇಲೆ ಪರ್ಸನಲ್ ಅಟ್ಯಾಕ್ ಮಾಡಿ ನನ್ಗೇನು ಸಿಗುತ್ತೆ ಕೀರ್ತಿ? ಏನಂತಂದ್ರೆ, ಈ ಧರ್ಮಸ್ಥಳದ ವಿಚಾರದಲ್ಲಿ ತುಂಬಾ ಅತಿರೇಕ ಕೊಟ್ಟೋಗ್ಬಿಟ್ಟಿದ್ಯಾ. ನಾನು ನೆನ್ನೆನೇ ಹೇಳಿದ್ದೀನಿ, ಅವ್ನು ಬಿ ಸಿ ಪಾಟೀಲ್ ಬಿಟ್ಟಿಲ್ಲ. ನಾನು ಯತ್ನಾಳು ಐದು ಲಕ್ಷ ಕೊಡ್ತಾನಂತೆ ಗಂಡು ಮಕ್ಕಳಿಗೆ. ಈ ಬೇವರ್ಸಿ ಕೆಲಸ ಮಾಡಕ್ಕೆ ಕರ್ನಾಟಕದಲ್ಲಿ ನಾವೇನ್ ಭಿಕಾರಿಗಳ? ಮದುವೆ ಮಾಡ್ಕೊಳಕ್ಕೂ ಕಾಸಿಲ್ಲ ಅಂದರ ಲೆವೆಲಲ್ಲಿ ಇವತ್ತು ಕರ್ನಾಟಕದ ಕನ್ನಡಿಗರವರ ಅವನೊಬ್ಬ ಬೇವರ್ಸಿ ಐದು ಲಕ್ಷ ಕೊಡ್ತೀನಿ ಅಂತ ಹೇಳ್ತಾನೆ. ಕೇಳ್ಬೇಕಾ ಬೇಡ? ನಾವೇ ಐದು ಕೋಟಿ ನಿನ್ ಮಕ್ಕಳು ಕೊಡ್ತೀನಿ, ನಾವು ಬೇವರ್ಸಿ ಮದುವೆ ಮಾಡು ಅಂತ ಅವನಿಗೆ ಹೇಳಿದ್ವಿ. ಇನ್ನೇನ್ ಹೇಳ್ಬೇಕು? ಏನೋ ಮದುವೆ ಅದು ಸಾವಿರ ಹೆಣ್ಮಕ್ಳು ನೆತ್ತಾಕೊಂಡು ಹೋಗಿ ನಾವು ಮದುವೆ ಮಾಡ್ಕೊಂಡ್ರೆ ಇವನ ಹತ್ರ ಭಿಕ್ಷೆ ಐದು ಲಕ್ಷ. ಈ ಕಿತ್ತೋಗಿರೋ ಕೆಲಸ ಮಾಡಕ್ಕಿಂತ ಬೇವರ್ಸಿ ನನ್ನ ಮಕ್ಕಳು ಕರ್ನಾಟಕದ ಮಣ್ಣಲ್ಲಿ ಹುಟ್ಟವರಲ್ಲ, ಇವ್ರುಗಳಿಗೆ ಸರಿಯಾಗಿ ಉತ್ತರ ಹೇಳಕ್ ಯಾವ ಬೇವರ್ಸಿಗಳು ಇಲ್ಲ, ನಾನೇ ಸರಿ ಅಂತಾನೆ ಹೇಳ್ತಾ ಇದ್ದೀನಿ. ಆಮೇಲೆ ಕಮಿಂಗ್, ನಿನಗೆ ಯೂಸ್ ಮಾಡಲ್ಲ ಬಿಡು ಕೀರ್ತಿ, ವಿತ್ ಗ್ರೇಟ್ ಲವ್. ಅಮ್ಮನ್ ಕರ್ಕೊಂಬಂದು ಜಗ್ಗ ಹಸಿ ಮೆಣಸಿನ್ಕಾಯಿ ಇಟ್ಕೊಂಡಂಗೆ ಆಗಿದೆ ನಿನ್ಗೆ. ನಿನ್ ತಂಗಿ ಬೆಳಗ್ಗೆ ನಿನ್ ತಂಗಿ ಫೋನ್ ಮಾಡಿತ್ತು, ಮೇಘ್ನಾ, ಸರ್ ನೀವ್ ಹೇಳಿದ್ರೆ ನಾವು ಬರ್ತೀವಿ ಅಂತ. ಬರ್ಬೇಡ್ರಮ್ಮ, ಅವನು ಆಲ್ರೆಡಿ ಇಳಿದೋಗ್ಬಿಟ್ಟವನೆ, ನೀವ್ ಯಾರು ಬರಬೇಡಿ. I literally advise your sisters, ಬೇಡ, ಇದು ಇಲ್ಲಿಗೆ ನಿಲ್ಸೋಣ. ಅವ್ರೇನೋ ಆಕ್ರೋಶದಲ್ಲಿ ಮಾತಾಡಿದಾರೆ. ಇಲ್ಲ ಸರ್, ನಿಮ್ ಬಗ್ಗೆನೂ ತುಂಬಾ ಕೀಳಾಗಿ ಮಾತಾಡಿದಾರೆ. ನಾನು ಹೇಳಿದೆ, ನನ್ನನ್ನ ಕ್ರಿಟಿಸೈಸ್ ಮಾಡಿ ಮಾಡಿನೇ ನಾನು ಈ ಮಟ್ಟಕ್ಕೆ ಬೆಳೆದಿರೋದು. ನನ್ನನ್ನ ಕೆಲವರು ಕ್ರಿಟಿಸೈಸ್ ಮಾಡಿಲ್ಲ ಅಂದಿದ್ರೆ ನಾನು ಈ ಮಟ್ಟಕ್ಕೆ ಬೆಳೀತಾ ಇರ್ಲಿಲ್ಲ. ಇವತ್ತು ಈ ಮಟ್ಟಕ್ಕೆ ಬೆಳೆದಿದ್ದೀನಿ ಅಂತಂದ್ರೆ ಒಂದಷ್ಟು ಜನ ಹೊಗಳಿದ್ದಾರೆ, ಒಂದಷ್ಟು ಜನ ಬೊಗಳಿದ್ದಾರೆ. ಈಗ ನನ್ನ ತಪ್ಪು, ನಂದು ತಪ್ಪೇನು? ಈ ಮಿಷನ್ ಧರ್ಮಸ್ಥಳದಲ್ಲಿ, I am calling it is a mission. ಒಂದ್ಸತಿ ನಾನು ಧರ್ಮಸ್ಥಳದ ವಿಚಾರ ತಗೊಂಡ್ರೆ ಅದು ಸತ್ಯ ಹೊರಗಡೆ ಬರಲೇಬೇಕು. ಅಕಸ್ಮಾತ್ ಇನ್ನೋಸೆಂಟ್ ಆಗಿದ್ರೆ ಹರ್ಷೇಂದ್ರ ಜೈನು ಅವನ ಕುಟುಂಬ ಖಂಡಿತವಾಗಿ ಅದಕ್ಕೂ ಕೂಡ ನಮ್ಮ ಸಪೋರ್ಟ್ ಇದೆ. ನಾವ್ ಯಾರೂ ಕೂಡ ಅವರನ್ನ ಆರೋಪಿ ಅಂತ ಹೇಳಿಲ್ಲ, ಬಟ್ ಅವರಾಗ ಅವರೇ ಎಲ್ಲ ಮೈ ಮೇಲೆ ಹೇಳ್ಕೊಂತ ಇದ್ದಾರೆ. ಆಮೇಲೆ ಒಂದಷ್ಟು ಜನನ ಚೂ ಬಿಡ್ತಾ ಇದ್ದಾರೆ. ಫಾರ್ ಎಕ್ಸಾಂಪಲ್ ಕಿರಿಕ್ ಕೀರ್ತಿ, ಅವನು ಏನೋ ಅವನ ಹೆಸರು ಗಿಳಿಯಾರ್, ಗಿಳಿ ಮುದ್ದಿನ ಗಿಣಿಯ ಬಾರೋ ಮುತ್ತನ ಕೊಡುವೆ ಯಾರೋ, ಒಳ್ಳೆ ಕಲೆಕ್ಷನ್ ಮಾಡಿಕೊಂಡು ಬಾಯಿ ಬಿಡುತ್ತಾರೋ ಇವರು, ಅವರು ಸಾಕಿದ ಗಿಳಿ ಯಾರೋ. ಆಡ್ ಮಗ ಇದು. ಓಕೆ ಕೀರ್ತಿ, ನೀನೊಬ್ಬನಿಗೆ ಅಲ್ಲ ರುಬ್ಬಿರೋದು. ಧರ್ಮಸ್ಥಳದ ವಿಚಾರದಲ್ಲಿ ಯಾರೇ ಹುಚ್ಚಾಟ ಮೆರೆದ್ರು ಅವ್ರನ್ನ ಕಂಡು ರುಬ್ತೀವಿ. ಈಗ ನಾನು ಐದು ಲಕ್ಷ ಕೊಡ್ತೀನಿ ಅಂತೆಲ್ಲ ಆ ಬೇವರ್ಸಿ ಏನ್ ಹೇಳ್ಬೇಕು ಅವನಿಗೆ? ಬೇವರ್ಸಿ ಅಂತಾನೆ ಅಂತೀನಿ. ಈಗಿರೋ ಸಮಸ್ಯೆ ಸಾಲದ ಸಾವಿರ ಹೆಣ್ಮಕ್ಳನ್ನ ಎತ್ತಾಕೊಂಡು ಹೋಗಿ ಮದುವೆ ಆಗುವಂತ ಹೇಳಿದ್ರೆ ಅವನು ಹಂಡ್ರೆಡ್ ಪರ್ಸೆಂಟ್ ಅದು ಹೆಂಗ್ ಗೊತ್ತಾ, ವೈಲೆನ್ಸ್ ತಾನೆ. ಈಗ ಅವ್ರ ಜಾತಿ ಅವ್ರಿಗೆ ಒಳ್ಳೇದು, ಅವ್ರ ಧರ್ಮ ಅವ್ರಿಗೆ ಒಳ್ಳೇದು. ಈಗ ಅವ್ರವ್ರ ಜಾತಿ ಅವ್ರವ್ರಿಗೆ ಹೆಚ್ಚಿದಿರ್ತದೆ. ಈಗ ನಾನು ಗೌಡ ಅಂತಂದ್ರೆ ಲಿಂಗಾಯತಿಗೆ ಲಿಂಗಾಯತರ ಜಾತಿನೇ ಜಾಸ್ತಿ ಇರ್ತದೆ, ಶೆಡ್ಯೂಲ್ ಕ್ಯಾಸ್ಟ್ ಶೆಡ್ಯೂಲ್ ಟ್ರೈಬರ್ಗೆ ಅವ್ರ ಜಾತಿನೇ ಅವ್ರ ಸಮುದಾಯನೇ ದೊಡ್ಡದಾಗಿರ್ತದೆ. ನಾವ್ ಯಾರು ತಪ್ಪು ಅಂತ ಹೇಳಕ್ಕಾಗಲ್ಲ. ಈಗ ಬೇರೆ ಅನ್ಯ ಧರ್ಮದ ಹೆಣ್ಮಕ್ಳನ್ನ ಎತ್ತಾಕೊಂಡೋಗಿ ಮದುವೆ ಮಾಡ್ಕೊಂಡ್ರೆ ಐದು ಲಕ್ಷ ಕೊಡ್ತೀವಿ ಅಂತಂದ್ರೆ ನಾನು ಹೇಳ್ತೀನಿ, ಆ ಇವನವನಲ್ಲ ಯಾರು ಯಾರೋ ಯತ್ನಾಳ್ ಮಕ್ ಮಗ ಮಕ್ ಮಕ್ಕಳು ಇಬ್ಬರಿದ್ದಾರೆ, ಯಾರಾದ್ರೂ ಅವ್ರಿಬ್ಬರು ಮಕ್ಕಳನ್ನ ಲವ್ ಮಾಡಿ ಮದುವೆ ಆಗಿ ನಿಮ್ಗೆ ಐದು ಕೋಟಿ ನಾನು ಕೊಡ್ತೀನಿ. ಇಬ್ಬರು ಗಂಡು ಮಕ್ಳು ಅವರಂತೆ. ಒಬ್ಬ ಡಾಕ್ಟ್ರಿ ಡಾಕ್ಟ್ರಿ ಹೋಯ್ತಾ ಇದ್ದಾನೆ ಗ್ರೀ I heard no they studying in Greek somewhere. Okay, whatever it is there, we have great respect for family. ಈಗ ಯತ್ನಾಳ್ ಅವ್ರ ಮಕ್ಕಳ ಬಗ್ಗೆ ಮಾತಾಡಿದ್ರೆ ನೀವು ಪರ್ಸನಲ್ ಅಟ್ಯಾಕ್ ಅಂತ ಅಂತ ಕೆಲವರು ಅಂತಾರೆ. ಈಗ ಅವನು ಮುಸ್ಲಿಮ್ಸ್ ಅವ್ರ ಹೆಣ್ಮಕ್ಳನ್ನ ಲವ್ ಮಾಡ್ಕೊಂಡು ಎತ್ತಾಕೊಂಡು ಹೋಗಿ ಐದು ಲಕ್ಷ ಕೊಡ್ತೀವಿ ಅಂತಂದ್ರೆ ನಾನು ಅನೌನ್ಸ್ ಮಾಡ್ತೀನಿ, ಆ ಯತ್ನಾಳ್ ಮಕ್ಕಳು ಇಬ್ಬರು ಅವ್ರ ಗಂಡ್ ಮಕ್ಕಳನ್ನ ಯಾರಾದ್ರೂ ಹೆಣ್ಮಕ್ಳು ಅವ್ರಿಬ್ಬರನ್ನ ಲವ್ ಮಾಡಿ ಮದುವೆ ಮಾಡ್ಕೊಳ್ಳಿ, ನಾನು ಐದೈದು ಕೋಟಿ ಕೊಡ್ತೀನಿ. ನನ್ನ ಐದು ಕೋಟಿ ಇಬ್ಬರಿಗೂ ಕೊಟ್ಟಿದ್ದೆ, ಇವತ್ತು ಐದು ಇನ್ಕ್ರೀಸ್ ಮಾಡೋಣ. ಸಿ, ಯಾವುದು ಪರ್ಸನಲ್ ಅಟ್ಯಾಕ್ ಅಲ್ಲ, ಇನ್ಕ್ಲೂಡಿಂಗ್ ಕಿರಿಕ್ ಕೀರ್ತಿ ಅವರ ವಿಚಾರದಲ್ಲೂ ಅಷ್ಟೇನೆ, ನಾವು ಯಾವುದು ಪರ್ಸನಲ್ ಅಟ್ಯಾಕ್ ಅಲ್ಲ. ಬಟ್ ಧರ್ಮಸ್ಥಳದ ವಿಚಾರದಲ್ಲಿ ಇಲ್ಲಸಲ್ಲದ ಆರೋಪಗಳನ್ನ ಮಾಡಿ ಸೌಜನ್ಯಗಳನ್ನ ಅತ್ಯಾಚಾರನೇ ಮಾಡಿಲ್ಲ ಅಂತಂದ್ರ ನೀನ್ ಏನ್ ಡಾಕ್ಟ್ರೇನ ಲೇ? ನೀನ್ ಡಾಕ್ಟ್ರಾ? ನಿನ್ನ ಫ್ಯಾಮಿಲಿ ಬಗ್ಗೆ ಮಾತಾಡಿದ್ರೆ ಲೈ ಕಿರಿಕ್ ಕೀರ್ತಿ ನಿಮ್ ತಾಯಿನ ಕರ್ಕೊಂಬಂದ್ ಮುಂದೆ ಕುಣಿಸ್ತೀಯ, ಸೌಜನ್ಯ ಬಗ್ಗೆ ಮಾತಾಡ್ತೀಯಲ್ಲ, ಸತ್ತಿರೋಳು ಬಂದ್ ಮುಂದೆ ಕೂತ್ಕೊಂತಾಳ ಕೂತ್ಕೊಂತಾಳೇನ ಲೈ? ಜಗ್ಗ ಅಂತೆ. ನಿನ್ ಮನೆ ಬಾತ್ರೂಮ್ ತೊಳೆಯನ, ಪಕ್ಕದಲ್ಲಿ ಟಾಟಾ ನಗರದಲ್ಲಿದೆ, ನಿನ್ ಬಾಳೆಲ್ಲ ನೋಡಿದೀನಿ ನಾನು, ನನಗೆ ಹೇಳಕ್ ಬರಬೇಡ. ಓಕೆ, ನಿನ್ ನಿಮ್ ತಂದೆಯ ಸಮಸ್ಯೆ, ನಿಮ್ ಫ್ಯಾಮಿಲಿ ಸಮಸ್ಯೆ ಇತ್ತು, ನಿಮ್ ತಂಗಿ ಅಂದ್ರೆ ಇವತ್ತು ಇದ್ದಾರೆ, ಕರ್ಕೊಂಬಂದು ದೊಡ್ಡ ವಿಚಾರ ಅಲ್ಲ. ಪವರ್ ಟಿವಿ ಅಂತಾರ ಕರ್ಕೊಂಬಂದು ಲೈವ್ ಅಲ್ಲಿ ಕುಣ್ಸಿ ಸುಮ್ನೆ ಅವರನ್ನ ನಿಮ್ಮ ಮೇಲೆ ಎತ್ಕಟ್ಟ ದೊಡ್ಡ ವಿಚಾರ ಅಲ್ಲ. ನನ್ಗೆ ಆ ರೀತಿ ಏನೋ ಕೆಲಸ ಮಾಡಕ್ಕೆ ನನಗೇನು ಇಷ್ಟ ಇಲ್ಲ, ಅರ್ಥ ಆಯ್ತಾ? ಈ ಈಗಲೂ ನಿನ್ ತಂಗಿ ಫೋ ಏನೋ ಮೇಘ್ನ ಫೋನ್ ಮಾಡಿತ್ತು, ಆ ಮೆಸೇಜ್ ಮಾಡಿತ್ತು, ಅಣ್ಣ ಬರ್ಬೇಕು ಅಂದ್ರೆ ಬರ್ತೀವಿ ಅಂತ. ಅಲ್ಲ ಕಣ, ನಿನ್ ನಿನ್ನ ಫ್ಯಾಮಿಲಿನ ಬೀದಿ ತಗೊಂಬಂದ್ ಕುಣ್ಸಿ ನನಗೇನ್ ಸಿಗುತ್ತೆ? ನಾನು ಹೇಳ್ತಾ ಇರೋದೇನು ಅಂತಂದ್ರೆ, ನಿಮ್ಮ ನಿಮ್ಮ ಫ್ಯಾಮಿಲಿ ಬಗ್ಗೆ ಮಾತಾಡಿದ್ದಕ್ಕೆ ನಿಮ್ ತಾಯಿನ ಕರ್ಕೊಂಬಂದ್ ಕುಣ್ಸಲ್ಲ. ಕಿ ಕಿರಿಕ್ ಕೀರ್ತಿ ಅಲಿಯಾಸ್ ಕೀರ್ತಿ ಶಂಕರ್ ಘಟ್ಟ, ಈಗ ಸೌಜನ್ಯನ ಬಗ್ಗೆ ರೇಪೆ ಆಗಿಲ್ಲ ಅಂತೀಯಲ್ಲ, ನೀನ್ ನೋಡಿದ್ಯನಾ?
ನೀನ್ ನೀನ್ ನೋಡಿದ್ದ? ನೀನ್ ಯಾರು? ಒಂದ್ ಹೆಣ್ಣು ಮಗಳ ಶೀಲದ ಬಗ್ಗೆ, ಆಕೆಯ ಆಕೆಯ ಜೊತೆ ಏನಾಯ್ತು, ಯಾ ಏನ್ ಕೊಲೆ ಆಯ್ತು ಅಂತ ಹೇಳಕ್ಕೆ ನೀನ್ ನಿರ್ಧಾರ ಕೊಡಕ್ಕೆ ನೀನ್ ಯಾವನಲೇ? ನೀನ್ ಯಾವನು? ನಿಮ್ ತಂದೆ ಬಗ್ಗೆ, ನಿಮ್ ಚಿಕ್ಕಮ್ಮನ ಬಗ್ಗೆ, ನಿಮ್ ತಂಗಿಯಂದ್ರ ಬಗ್ಗೆ ಮಾತಾಡಿದಕ್ಕೆ ನಿನ್ ಮೆಣಸಿನ್ಕಾಯಿ ಇದ್ದಂಗೆ ಆಯ್ತಲ್ಲ. ನೀನ್ ಯಾವನ ಧರ್ಮಸ್ಥಳದ ಬಗ್ಗೆ ನಿರ್ಣಯ ಕೊಡಕ್ಕೆ ನೀನ್ ಯಾವನಲೇ? ಎಷ್ಟೋ ಇಸ್ಕೊಂಡಿದ್ಯಾ ಅವನ ಹತ್ರ? ಎಷ್ಟೋ ಇಸ್ಕೊಂಡಿದ್ಯಾ ಅವನ ದಣಿ ಹತ್ರ? ನಿನ್ ಬಗ್ಗೆ ಮಾತಾಡದೆ ತಾಯಿ ಕರ್ಕೊಂಡ್ ಬಂದ್ ಕುಣಿಸ್ಯಾ. ಸೌಜನ್ಯ ಬಗ್ಗೆ ಅತ್ಯಾಚಾರನಿಲ್ಲ ಅಂತ ಮಾತಾಡ್ದಲ್ಲ ಏನಾ? ಏಯ್, ನಿನಗೆ ಗೊತ್ತೇನೋ ಏನಾಗಿತ್ತು ಅಂತ? ಏನಾಗಿತ್ತು ಅಂತ ಗೊತ್ತಾ ನಿನ್ಗೆ? ನಿನ್ ಮನೆ ಬಗ್ಗೆ ಮಾತಾಡಿದ್ರೆ ಪರ್ಸನಲ್, ಸೌಜನ್ಯ ಧರ್ಮಸ್ಥಳದಲ್ಲಿ ಹತ್ಯಾಕಾಂಡ ಆಗಿರೋ ಹೆಣ್ಮಕ್ಳ ಬಗ್ಗೆ ಮಾತಾಡಿದ್ರೆ ಅದು ಪರ್ಸನಲ್ ಅಲ್ಲ, ಅದು ಬೀದಿ ಬೀದಿ ವಿಚಾರ. ಯಾಕೆ ಅವನ್ ಶಿಷ್ಯನ ನೀನು? ಅಜಿತ್ ಹನ್ಮಕ್ಕನ ಅವ್ರ ಶಿಷ್ಯನ ನೀನು? ಅವನು ಅವನ್ ಮಾತ್ರ ಯಾವ ಜಾತಿ ಧರ್ಮ ಅಂತ ಬೀದಿಲ್ ಕುತ್ಕೊಂಡು ಕೇಳ್ಬೋದು ಮೈಕ್ ಹಿಡ್ಕೊಂಡು. ಅದೇ ಅವನ ಬಗ್ಗೆ ಕೇಳಿದಾಗ ಅದೆಲ್ಲ ಬೇಕಾ? ನಾನು ಯಾವ ಜಾತಿ ಜೈನು ಅಂತ ನಮಗೆ ಗೊತ್ತಿದೆ, ನೀನು ಶೆಟ್ರ ಗಾಣಿಗ ಅಂತ ಅದನ್ನು ಗೊತ್ತಿದೆ ನಮ್ಗೆ. ಬಟ್ ನಮ್ ವಿಚಾರ ಏನು ಅಂತಂದ್ರೆ, we don't want to do any personal attack. ನಾನ್ ಮಾಡಿ ಏನ್ ಪ್ರಯೋಜನ? ಕಿರಿ ಕಿರಿಕಿರ್ತಿ ಮೇಲೆ ನಾನ್ ನಾನ್ ಯಾಕೆ ಪರ್ಸನಲ್ ಅಟ್ಯಾಕ್ ಮಾಡ್ಲಿ? ನನ್ ಪ್ರಶ್ನೆ ಇಷ್ಟೇನೆ, ನಿನ್ನ ತಂದೆ ಬಗ್ಗೆ, ನಿನ್ನ ತಂದೆಯ ಚಿಕ್ಕಮ್ಮ ಮತ್ತೆ ತಂಗಿಯಂದ್ರ ಬಗ್ಗೆ ಮಾತಾಡಿದಕ್ಕೆ ನಿನ್ನ ತಾಯಿ ಕರ್ಕೊಂಡ್ ಬಂದ್ ಕುಂಡಿಸ್ದಲ್ಲ. ಸೌಜನ್ಯ ಸೌಜನ್ಯದ ಅತ್ಯಾಚಾರನೇ ಆಗಿಲ್ಲ, ಅದು ಸೆಟ್ಲ್ಮೆಂಟ್ ಆಗಿದೆ ಅಂತ ಅವ್ನ್ ಬೊಗಳ್ತಾನೊಬ್ಬ. ಅವ್ನ್ ಯಾರೋ ಅವನು? ಆ ಬೆಳಗ್ಗೆ ಆದ್ರೆ ಬ್ರಾಹ್ಮಣರ ತರ ವೇಷ ಹಾಕೊಂಡು ಆ ಧರ್ಮಸ್ಥಳದಲ್ಲಿ ಎಲ್ಲರಿಗೂ ಪ್ರವಚನ ಕೊಡ್ತಾನೆ. ಮಧ್ಯಾಹ್ನ ಆದ್ರೆ ಏಯ್ ಅಕೌಂಟ್ಗೆ ದುಡ್ಡು ಹಾಕಿ ಅಂತಾನೆ. ಮಧುಗಿರಿ ಅದೇನೋ ಶೋಧಿ ಅಂತೆ, ಮಧುಗಿರಿ ಶೋಧಿ ಅವನ ಹೆಸರು, ಶೋಧಿ ಶೋಧಿ. ಆಮೇಲೆ ಒಂದ್ಸತಿ ನೋಡಿದ್ರೆ ಎಂಡ್ರು ಮಕ್ಕಳನ್ನ ಬಿಟ್ಟಿದೀನಿ ಸನ್ಯಾಸಿ ಅಂತಾನೆ. ಆಮೇಲೆ ಬೆಳಗ್ಗೆ ಹೊತ್ತು ನೋಡಿದ್ರೆ ಬಿಳೆ ಬಟ್ಟೆ ಹಾಕೊಂಡು ಜೈನರ ತರ ಇರ್ತಾನೆ. ಮಧ್ಯಾಹ್ನ ನೋಡಿದ್ರೆ ಗೂಗಲ್ ಪೇ ಹಾಕ್ಬಿಟ್ಟು ಕಾಸು ಕೊಡಿ ಅಂತಾನೆ. ಸಾಯಂಕಾಲ ನೋಡಿದ್ರೆ ಫುಲ್ ಕುಡ್ಕೊಂಡು ತಿನ್ಕೊಂಡು ಏನ್ರೋ ನಿಮ್ ಬಾಳು ಬಿಡ್ರೋ, ಆ ಧರ್ಮಸ್ಥಳ ವಿಚಾರ ಬಿಡ್ರೋ. ಅವ್ರ ಅವ್ರ ಜೈಲ್ಗೆ ಹೋಗೋದನ್ನ ನೀವು ತಪ್ಸಕ್ ಆಗಲ್ಲ. The man who standing is very very strong. ಇಡೀ ಸರ್ಕಾರ ಕರ್ಕೊಂಬಂದ್ ನಿಲ್ಸಿ ನನ್ನನ್ನು ಶೇಕ್ ಮಾಡಕ್ಕಾಗಲ್ಲ. ನಾನು ನಾನು ಹೇಳಿದ್ನಲ್ಲ, ನಾನ್ ಜೈಲಲ್ಲಿ ಕೂತ್ಕೊಂಡು ಸರ್ಕಾರನ ಅಳ್ಳಾಡಿಸ್ದೋನು, ಹೊರಗಡೆ ಬಿಟ್ಟಾಕು, ಅವ್ರು ಗೊತ್ತಾಗ್ಬಿಟ್ಟಿದೆ ಜೈಲಲ್ಲಿ ಹಾಕಿದ್ರು ನನ್ನ ವೇಸ್ಟು ಅಂತ. ಯಾಕಂದ್ರೆ ಅಲ್ಲಿ ಕೂತ್ಕೊಂಡು ಅಳ್ಳಾಡಿಸ್ತೀನಿ. ನಾನು ಯಾರನ್ನೂ ಪರ್ಸನಲ್ ಅಟ್ಯಾಕ್ ಮಾಡಲ್ಲ. ನೀವು ಮಾಡ್ತಾರೋ ಪರ್ಸನಲ್ ಅಟ್ಯಾಕ್? ಸಾವಿರಕ್ಕೂ ಹೆಚ್ಚು ಹೆಣ್ಮಕ್ಳು ಸತ್ತೋಗಿದ್ದಾರೆ ಅಂತ ಭೀಮಾ ಅಲ್ಲಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ. ಪಳವಳಿಕೆ ಸಿಕ್ಕಿದೆ. ಎಸ್ ಐ ಟಿ ಅವರು ಒಂದು ಪ್ರೈಮ ಫೇಶಿಯಾ ಎವಿಡೆನ್ಸ್ ಅನ್ನ ಎಸ್ಟಾಬ್ಲಿಷ್ ಮಾಡಿದ್ದಾರೆ. ನಿನ್ನೆ ಟೆಕ್ನಾಲಜಿ ಬಳಸಿ ಸ್ಕ್ಯಾನಿಂಗ್ ಮಾಡ್ತಾ ಇದ್ದಾರೆ. ನಿಮ್ಮದ್ ಏನ್ರೋ ರೋಗ ಲೇ, ನಿಮ್ದು ಏನ್ರೋ ರೋಗ, ನೀವೇನ್ಕೋ ಬರ್ತೀರಾ ಅಲ್ಲಿ? ಎಸ್ ಐ ಟಿ ತನಿಖೆ ಮಾಡ್ತಾ ಇದೆ. ನೀವ್ ಯಾರನ್ನ ಅಡ್ಡ ಬಂದಾಗೆ ನಾವು ಮಾತಾಡೋದು, ಇಲ್ಲ ಅಂದ್ರೆ ನಾವು ಮಾತಾಡಲ್ಲ. ನಾನ್ ಯಾಕೆ ಮಾತಾಡ್ಲಿ? ಕಿರಿಕಿರ್ತಿ ನಿನ್ ಬಗ್ಗೆ ನಾನ್ ಯಾಕೆ ಮಾತಾಡ್ಲಿ? ಅವನು ಗಿಳಿಯಾರ್ ಬಗ್ಗೆ ನಾನ್ ಯಾಕೆ ಮಾತಾಡ್ಲಿ? ಗಿಳಿಯಾರು ನುಗ್ಗು ಹೊಡಿತೀನಿ ಅಂತಂದ. ಹೌದಾ? ನೀವು ಒಬ್ರೇನ ಹೊಡಿಯಕ್ ಬರೋದು? ನೀವ್ ಲೇ, ನೀವು ಒಗ್ಗು ನುಗ್ಗು ಹೊಡಿತೀನಿ ಅಂತ ನಾವು ಗುಂಡಾರ್ಸಿರೋರು.
ನೀವು ಬರೀ ಹೊಡೆಯಕ್ ಬರ್ತದೆ. ನಮ್ಮನ್ನ ಅಟ್ಯಾಕ್ ಮಾಡಿದಾಗ ಗುಂಡಾರ್ಸಿದೀವಿ, ಏ ನಮ್ಗೇನ್ ಬರಲ್ವಾ? ಏ ನೀವು ಒಬ್ರೇನ ಗಂಡಸು ಕರ್ನಾಟಕದಲ್ಲಿ? ನಾವು ಎಸ್ ಐ ಟಿ ತೊಂದರೆ ಕೊಡಬಾರ್ದು. ಅಲ್ಲಿ ಸಭೆ ಅಂತೆ, ಇಪ್ಪತ್ನಾಲ್ಕನೇ ತಾರೀಕು ಯಾರೋ ಕರೆದಿರೋ ಸಭೆ, ಅಲ್ಲಿ ಏನೋ ಗಲಾಟೆ ಆಯ್ತು. ಇಪ್ಪತ್ನಾಲ್ಕನೇ ತಾರೀಕು ಹಿಂದೂಗಳೆಲ್ಲ ಒಂದಾಗಿ ಅಂತ ಅಲ್ಲಿ ಯಾರನ್ನ ತುಳು ಸತ್ತೋದ್ರು, ಮಂಗಳೂರು ಎಸ್ ಪಿ ನಿನ್ ಯೂನಿಫಾರ್ಮ್ ಬಿಚ್ಚಿಸ್ತೀನಿ. ಈ ಇನ್ವೆಸ್ಟಿಗೇಷನ್ ನಡೆಯೋವರೆಗೂ ಯಾರು ಗುಡ್ಡೆ ಆಗ್ಬಾರ್ದು ಧರ್ಮಸ್ಥಳದಲ್ಲಿ. Let the investigation complete, let the report be submitted, charge sheet be submitted to the government. ಅಲ್ಲಿವರೆಗೂ ಧರ್ಮಸ್ಥಳದಲ್ಲಿ ಏನಾದ್ರು ಹಿಂದೂಗಳೆಲ್ಲ ಒಂದಾಗಿ, ಮುಸ್ಲಿಂ ಎಲ್ಲ ಒಂದಾಗಿ, ಕ್ರಿಶ್ಚಿಯನ್ಸ್ ಎಲ್ಲ ಒಂದಾಗಿ ಏನು ಹಾಕ್ಕೊಡ್ದು. The investigation should not be diverted or deviated or diluted. ನಾನು ಮಂಗಳೂರು ಎಸ್ ಪಿ ನಿನಗಂತೂ ನಾನು ಬಿಡಲ್ಲ, ಹೇಳ್ತಾ ಇದ್ದೀನಿ. ಈ ತರಲಾಟೆ ನನ್ನ ಮಕ್ಕಳೆಲ್ಲ ಕರ್ಸ್ಬಿಟ್ಟು ಆ ಇನ್ವೆಸ್ಟಿಗೇಷನ್ ಜೊತೆಲಿ ಇವ್ರದೊಂದು ಗುಂಪುಗಾರಿಕೆ. ಯಾವನಾದ್ರೂ ಹೇಳ್ತಾ ಇದ್ದೀನಲ್ಲ, ಲಾ ಅಂಡ್ ಆರ್ಡರ್ನ ಕೈ ತಗೊಂಡ್ರೆ ಖಂಡಿತವಾಗಿ we will show what is the power of law. ನಮ್ಗೇನು ಅನ್ಸಲ್ಲ, ನಾವೇನ್ ಪರ್ಸನಲ್ ಅಟ್ಯಾಕ್ ಮಾಡಿಲ್ಲ. ಅವ್ರಪ್ಪ ಮಾಡಿರೋದನ್ನ ಹೇಳ್ದೆ, ಅದು ನಾನೇನು ಹುಡ್ಕೊಂಡೋಗ್ ಬಂದಿಲ್ಲ. ಆ ಹೆಣ್ಮಕ್ಳು ಹುಡ್ಕೊಂಬಂದು ಅಣ್ಣ ಮಾತಾಡಿ ನಮ್ ಬಗ್ಗೆ ಅಂತಂದ್ರು. They they asked me to speak on behalf of them, I spoke. ಕಿರಿಕ್ ಕೀರ್ತಿ, ನಿನಗೆ ನೋವು ಆಗಿದ್ರೆ ನನಗೆ ಹೆಣ್ಣಿನ ನೋವು ಗೊತ್ತಿದೆಯಲ್ಲ, ನಿನಗೆ ಗೊತ್ತಿಲ್ಲ, ಗೊತ್ತಾಗ್ಲಿ ಅಂತ ಹೇಳಿದ್ದು. ಸೌಜನ್ಯ ಅತ್ಯಾಚಾರ ಆಗಿಲ್ಲ ಅಂತ ಯಾವ್ದೋ ಟಿವಿಲಿ ಕೂತ್ಕೊಂಡು ಬೊಗಳ್ತೀಯಲ್ವಾ, ಹೆಂಗ ಬೊಗಳ್ತೀನಿ ಗೊತ್ತೇನ ಅದು? Do you know what happen, idiot? How dare you speak something on which you don't know? ನಿನಗೆ ಗೊತ್ತಿಲ್ದ್ರ ವಿಚಾರ ಏನಕ್ಕೋ ಮಾತಾಡ್ತೀಯಾ? ಏನು ಮೂಳೆಗಳು ಅದು ಇದು ಆಗ್ತಾರೆ ಅಂತನಾ? ತಿನ್ಕೊಂಡ್ ಸಾಯಿ, ನನಗೇನಂತ ಗತಿ ಬಂದಿಲ್ಲ ಯಾರ ಹತ್ರ ದುಡಿಸ್ಕೊಂಡು ಜೀವನ ಮಾಡಕ್ಕೆ. ಸೀರಿಯಸ್ಲಿ ಇವ್ರಿಗೆಲ್ಲ ಏನಾಗಿದೆ ನಂಗೆ ಅರ್ಥ ಆಗ್ತಾ ಇಲ್ಲ. I I'm really damn serious. ನಾನು ಯಾರ ಮೇಲೆ ಪರ್ಸನಲ್ ಅಟ್ಯಾಕ್ ಮಾಡ್ಬೇಕಲ್ಲ. ಇವಾಗ ಇವನು ಯಾರೋ ಬಸವನಗೌಡ ಪಾಟೀಲ್ ಪಾಟೀಲ್ ಯತ್ನಾಳ್, ನಾನಂತೂ ಏನು ಮಾಡ್ತಾ ಇರ್ಲಿಲ್ಲ. ಕಾರಣ ಯಾಕೆ ಅಂತಂದ್ರೆ, ಅವನಾಗ ಅವ್ನ ಐದ್ ಲಕ್ಷ ಕೊಡ್ತೀನಿ ಮುಸ್ಲಿಮ್ಸು ಅಂತಂದ್ರೆ, ಯಾರಾದ್ರೂ ಅವನ್ ಅವ್ನು ಹೇಳೋ ಮಾತಿಗೆ ಐದ್ ಲಕ್ಷಕ್ಕೆ ಆಸೆ ಬಿದ್ದು ಯಾರಾದ್ರೂ ಮುಸಲ್ಮಾನರ ಹೆಣ್ಮಕ್ಳನ್ನ ಕರ್ಕೊಂಡೋದ್ರೆ, ಆ ಮುಸಲ್ಮಾನರು ಚಾಪೀಸನ್ನ ಮಾಡಿ ಅವ್ರನ್ನ ಕೊಲೆ ಮಾಡಿದ್ರೆ ಇವನ್ ಬರ್ತಾನ?